ಎಲ್ಲರ ಸಂಗಡ ಆತನು ಈ ರೀತಿ ಮಾತನಾಡ್ತಾ ಇದ್ದಾನೆ. But thou, O Daniel, shut up the words and seal the book, even to the time of the end. Many shall run to and fro, and knowledge shall be increased. ದಾನಿಯೇಲ 12ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ದಾನಿಯೇಲನೇ, ಈ ಮಾತುಗಳನ್ನು ಮುಚ್ಚಿಡು, ಅವುಗಳನ್ನು ಬರೆಯುವ ಗ್ರಂಥಕ್ಕೆ ಮುದ್ರೆ ಹಾಕು, ಅಂತ್ಯಕಾಲದವರೆಗೆ ಮರೆಯಾಗಿರಲಿ. ಬಹಳ ಜನರು ಅತ್ತಿತ್ತ ತಿರುಗುವರು, ತಿಳುವಳಿಕೆಯು ಹೆಚ್ಚುವುದು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ್ಯದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ಹಾಗಾದರೆ ನಾವು ಹೋದಾದರೆ ದಾನಿಯೇಲನಿಗೆ ದೇವರು ಮುಂಚಿತವಾಗಿ ಹೇಳಿರುವಂತೆ ಅಂತ್ಯಕಾಲದವರೆಗೆ ಮರೆಯಾಗಿರಲಿ. ಅಂದರೆ ಅಂತ್ಯಕಾಲದಲ್ಲಿ ಈಗಾಗಲೇ ನಾವು ಜೀವಿಸ್ತಾ ಇದ್ದೇವೆ, ಅಂತ್ಯದ ಕ್ಷಣಕ್ಕೆ ಈಗಾಗಲೇ ಬಂದ್ಬಿಟ್ಟಿದೆ. ಯಾಕೆಂದರೆ ನಮಗಿರುವುದು ಕೇವಲ ಒಂದೇ ಒಂದು ನಿಮಿಷ, ಅದುವೇ ರಹಸ್ಯ ಬರೋಣ ಒಂದೇ ಒಂದು ನಿಮಿಷದಲ್ಲಿ ಆಗೋಗುತ್ತೆ. ಆದ ಕಾರಣ ಒಂದು ನಿಮಿಷದಲ್ಲಿ ನಾವು ಸಭೆಯೆಲ್ಲ ಎತ್ತಲ್ಪಡುವಂಥವರಾಗಿರ್ತೇವೆ. ಹಾಲೆಲೂಯಾ. ಹಾಗಾದರೆ ದಾನಿಯೇಲ ಗ್ರಂಥದಲ್ಲಿ ದೇವರು 12ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಹೇಳಿರುವಂತೆ ಅಂತ್ಯಕಾಲದವರೆಗೂ ಮರೆಯಾಗಲಿ, ಬಹಳ ಜನರು ಅತ್ತಿತ್ತ ತಿರುಗುವರು ಮತ್ತು ತಿಳುವಳಿಕೆಯು ಹೆಚ್ಚುವಂಥದ್ದು ಈ ಅಂತ್ಯಕಾಲದಲ್ಲಿ ಆಗಿರುತ್ತದೆ ಅಂತ ದೇವರು ತನ್ನ ಸಭೆಯಾದ ನಮ್ಮ ಸಂಗಡ ಆತನು ವಿಶೇಷವಾಗಿ ಮಾತನಾಡಿದ್ದಾನೆ. ಹಾಗಾದರೆ ಈಗಾಗಲೇ ನಾವು ಇದುವರೆಗೂ ಲೋಕದಲ್ಲಿ ಅತ್ಯಂತ ವೇಗವಾಗಿ ಜನರು ಈಗ ನಡೆದುಕೊಳ್ತಾ ಇದ್ದಾರೆ. ಬಹಳ ಜನರು ಅತ್ತಿತ್ತ ಇತ್ತಿತ್ತ ತಿರುಗಾಡ್ತಾ ಇದ್ದಾರೆ. ಈ ಕಾಲದಲ್ಲಿ ಅಂತ್ಯಕಾಲದಲ್ಲಿ ವಿಪರೀತವಾಗಿ ಈ ದೇಶದಿಂದ ಆ ದೇಶ, ಆ ದೇಶದಿಂದ ಈ ದೇಶಕ್ಕೂ ಹೋಗೋರ ಸಂಖ್ಯೆ ಕೂಡ ಹೆಚ್ಚಾಗೋಗ್ಬಿಟ್ಟಿದೆ. ಯಾಕೇಳಿ ಈಗಂತೂ ಇಂಡಿಯನ್ ರೈಲ್ ಸ್ಪೀಡು ಎಷ್ಟು ಇದೆ ಅಂತಂದರೆ 100ರಿಂದ 130, 150 ಇಷ್ಟು ಸ್ಪೀಡಲ್ಲಿ ಈಗಾಗಲೇ ನಮ್ಮ ಭಾರತ ದೇಶದ ರೈಲುಗಳು ಕೂಡ ಓಡಾಡ್ತಾ ಇದ್ದಾವೆ. ಇದೆಲ್ಲವೂ ದೇವರ ವಾಕ್ಯದಂತೆ ಜನರು ಅಂತ್ಯಕಾಲದಲ್ಲಿ ಬಹಳ ಜನರು ಅತ್ತಿತ್ತ ತಿರುಗಾಡುವರು ಅಂತ ದೇವರ ವಾಕ್ಯವನ್ನು ನಾವು ಓದಿದ್ವಿ. ಅದು ಬುಲೆಟ್ ಟ್ರೈನ್ನಲ್ಲಿ ಆಗಿದೆ. ಆಮೇಲೆ ಈಗ ಬುಲೆಟ್ ಟ್ರೈನ್ ಈಗಾಗಲೇ ಅದರ ಸ್ಪೀಡು ಕೂಡ 200ರಿಂದ 350 ಸ್ಪೀಡಲ್ಲಿ ಕೂಡ ಈ ಬುಲೆಟ್ ಟ್ರೈನ್ ಚಲಿಸ್ತಾ ಇದೆ. ಅಷ್ಟು ವೇಗದಲ್ಲೂ ಕೂಡ ಏನು ಮಾಡ್ತಾರೆ ಜನರು, ಇಲ್ಲಿಂದ ಆ ಕಡೆ ಅಲ್ಲಿಂದ ಈ ಕಡೆಗೆ ಬಹಳ ಜನರು ಅತ್ತಿತ್ತ ತಿರುಗಾಡ್ತಾ ಇದ್ದಾರೆ. ಏರೋಪ್ಲೇನ್ಗಳು ಬಂದ್ಬಿಟ್ವು. ಆಮೇಲೆ ಹಾಲೆಲೂಯಾ. ಹಾಗಾದರೆ ಏರೋಪ್ಲೇನ್ನ ಸ್ಪೀಡ್ ಈಗಾಗಲೇ 880ರಿಂದ 920 ಸ್ಪೀಡಲ್ಲಿ ಈಗ ಈ ದೇಶದಿಂದ ಆ ದೇಶಗಳಿಗೆ ಬಹಳ ಜನರು ಅತ್ತಿತ್ತ ತಿರುಗಾಡುವಂಥ ಕಾಲ ಇದು. ಅಂತ್ಯದ ಕಾಲ, ಅಂತ್ಯದ ಕ್ಷಣಕ್ಕೆ ಈಗಾಗಲೇ ನಾವು ಬಂದ್ಬಿಟ್ಟಿದ್ದೇವೆ. ಆಮೇಲೆ ಇದೇ ಜಾಸ್ತಿ ಸ್ಪೀಡ್ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಅದ್ರ ಮುಂದಿನ ಸ್ಪೀಡ್ ಕೂಡ ಇವಾಗ ಬರುವಂಥದ್ದು ಯಾವುದ್ರಲ್ಲಿ ಅಂತಂದರೆ ಹೈಪರ್ ಲೂಪ್ ಟ್ರೈನ್ ಆಗಿದೆ. ಆಮೇನ್, ಹಾಲೆಲೂಯಾ. ಹಾಗಾದರೆ ಈ ಹೈಪರ್ ಲೂಪ್ ಟ್ರೈನ್ನ ಸ್ಪೀಡು ಸುಮಾರು 1100ರಿಂದ 1200 ಸ್ಪೀಡ್ ವೇಗದಲ್ಲಿ ಹೈಪರ್ ಲೂಪ್ ಟ್ರೈನು ಚಲಿಸುವಂಥದ್ದಾಗಿದೆ. ಹಾಗಾದರೆ ಇದರ ಸ್ಪೀಡು ಇಷ್ಟೊಂದು ಬಹಳ ಬಹಳ ಅಂದರೆ ಅತ್ಯಧಿಕವಾದಂಥ ಸ್ಪೀಡ್. ಯಾಕಂದರೆ ಏರೋಪ್ಲೇನ್ನೇ ಮೀರಿಸ್ಬಿಟ್ಟಿದೆ ಈ ಹೈಪರ್ ಲೂಪ್ ಟ್ರೈನ್. ಅಂದರೆ ಇದ್ರ ಸ್ಪೀಡು ಕೆಪಾಸಿಟಿ ಯಾವ್ಯಾವ ರೇಂಜಲ್ಲಿ ಇದೆ ನೋಡಿ. ಹಾಗಾಗಿ ದೇವ್ರ ವಾಕ್ಯ ಕೂಡ ಆ್ಯಸ್ it is ಹಾಗೇ ನೆರವೇರ್ತದೆ. ಏನಂತಂದರೆ ತಿಳುವಳಿಕೆಯೂ ಕೂಡ ಹೆಚ್ಚುವುದು. ಹಾಗಾದರೆ ತಿಳುವಳಿಕೆ, ಜ್ಞಾನ, ನಾಲೆಡ್ಜ್ ಇದೆಲ್ಲ ಹೆಚ್ಚಾಗ್ತಿದೆ ಅಂದರೆ ಇದನ್ನು ಕಂಡುಹಿಡಿಬೇಕಂದ್ರೆ ಜ್ಞಾನ ಇರಲೇಬೇಕು, ತಿಳುವಳಿಕೆ ಇರಲೇಬೇಕು. ಆಮೇಲೆ ಯಾವಾಗ ಜ್ಞಾನ ಇರುವಂಥದ್ದಾಗಿದೆ ಆವಾಗ ಇಂಥವುಗಳನ್ನೆಲ್ಲ ಟ್ರೈನ್ಗಳನ್ನ, ಟೆಕ್ನಾಲಜಿಗಳನ್ನ ಕಂಡುಹಿಡಿಯಲು ಸಾಧ್ಯ ಆಗುತ್ತೆ. ಟೆಕ್ನಾಲಜಿ ಎಲ್ಲ ಕಂಡುಹಿಡಿಯೋದಕ್ಕೆ ಜ್ಞಾನನೇ ಇಲ್ಲ ಅಂತ ಅಂದರೆ ಯಾರು ಕೂಡ ಏನು ಕಂಡುಹಿಡಿಯಲು ಸಾಧ್ಯ ಇಲ್ಲ. ಆರಾಮಾಗಿ ಬಂದ ಪುಟ್ಟ ಹೋದ ಪುಟ್ಟ ಅಂತ ಎಲ್ಲರೂ ಆರಾಮಾಗಿ ಇದ್ಬಿಡ್ತಾರೆ. ಆಮೇಲೆ ಹಾಗಾದರೆ ದೇವ್ರ ವಾಕ್ಯವು ಕೂಡ ನೆರವೇರಲ್ಪಡುವಂತೆ ಲೋಕದಲ್ಲಿ ಅನೇಕರಿಗೆ ಏನು ಕೊಡ್ತಾನೆ ದೇವರು? ಅಧಿಕವಾದಂಥ ಜ್ಞಾನವನ್ನು ಕೊಡುವಂಥ ಕಾಲವೇ ಇದು ಅಂತ್ಯಕಾಲವಾಗಿದೆ. ಹಾಗಾಗಿ ದೇವರು ಕೂಡ ಅಧಿಕವಾದ ಜ್ಞಾನವನ್ನು ಕೊಡ್ತಾನೆ. ಅದರಿಂದ ಲೋಕದ ಜನರು ಏನು ಕಂಡುಹಿಡಿತಾ ಇದ್ದಾರೆ? ಈಗಾಗಲೇ ಹೈಪರ್ ಲೂಪ್ ಟ್ರೈನ್ನ ಕಂಡುಹಿಡಿದಿದ್ದಾರೆ. ಇದರ ವೇಗ ಸುಮಾರು 1100ರಿಂದ 1200ವರೆಗೂ ಕೂಡ ಅಧಿಕ ವೇಗದಲ್ಲಿ ಈ ರೈಲು ಪ್ರಯಾಣಿಸುವಂಥದ್ದಾಗಿದೆ.